ಭಗವಂತ ಇದ್ದಿದ್ದೊಬ್ಬ ಗಂಡನ್ನು ಕಿತ್ಕೊಬಿಟ್ಟ. ಈಗ ನಾನು ಹೇಗಿರ್ಲಿ? ಮದ್ವೆ ಆಗಿ ಸುಖವಾಗಿ ಸಂಸಾರ ಮಾಡ್ತಾ ಇದ್ದಿದ್ ನನ್ ಗಂಡನ್ನ ದೇವ್ರ ಕಿತ್ಕೊಂಡ್ಬಿಟ್ಟ. ನನ್ ಗಂಡ ಇಲ್ದೆ ನಾನು ಹೇಗಿರ್ಲಿ?
ಏ ಹುಡುಗಿ, ಯಾರ್ ನೀನು? ಇಷ್ಟೊತ್ತಲ್ಲಿ ಈ ನಡ್ ರೋಡಲ್ಲಿ, ಅದು ಈ ದಬ್ಬಳ್ಳಿ ಜನಗಳ ಮಧ್ಯ ಒಂಟಿ ಹಾಕಿ ಕುಂತ್ಕೊಂಡು ಹಿಂಗ್ ಅಳ್ತಿದ್ಯಲ್ಲ, ಯಾಕೆ? ಏನಾಯ್ತು? ನಿನ್ ಗಂಡ ಏನಾರು ಮನೆಯಿಂದ ಆಚೆ ಹಾಕಿರ್ ಹೇಳು, ಆ ಬಡ್ಡಿ ಗಂಡನ್ಗೆ ನಾನ್ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಇಲ್ಲ ನೀ ಏನ್ ಮನುಷ್ಯಳ ಇಲ್ಲ ದೆವ್ವನ?
ಅಲ್ಲ, ಬಿದ್ರು ಗೊಂಬೆಗೆ ಇದು ಕೋಟ್ನೆ ತಾಕ್ದಂಗ್ ಇದೆಯೇ? ನಿನಗೆ ಮನುಷ್ಯ ಯಾರು ದೆವ್ವ ಯಾರು ಗೊತ್ತೈತಲ್ವ? ಇಲ್ಲಿ ನೋಡಿದ್ರೆ ಗೊತ್ತಾಗಲ್ವಾ?
ಅಲ್ಲ, ಈಗ 2022ನೇ 24ನೇ ಇಸ್ವಿ ಶತಮಾನ ಚೇಂಜ್ ಆಗದಲ್ವೇ?
ಯಾವ ಇಸ್ವಿ ಅನ್ನೋದು ಮರ್ತೋಗಿದ್ಯೇನು? ಆ
ಮಂತ್ ದೆವ್ವಗಳಿಗೂ ಮನ್ಸರಂಗೆ ಕಾಲಿದ್ದವಂತೆ.
ಆ ಕರಿ ಕನ್ನಡಕ ತೆಗೆದ್ರೆ ಗೊತ್ತಾಯ್ತದೆ ನಿನಗೆ, ಎಲ್ಲ ಕರ್ಕರ್ಗೆ ಕಾಣಿಸ್ತಾ ಇರ್ಬೇಕು ನಿನ್ಗೆ.
ಅದಕ್ಕೆ ಕೇಳ್ದೆ ಒಂದ್ಸತಿ ಒಂದ್ಸತಿ ಆ ಮನುಷ್ಯಳೆ ಸರಿ.
ಅದ್ಯಾಕೆ ಮುಟ್ಟೆ ನೋಡ್ಬೇಕಾ? ದೆವ್ವಕ್ಕೆ ಕಾಲ್ ಹಿಂಗಿರಲ್ವಾ?
ಅಯ್ಯೋ, ದೆವ್ವಗಳಿಗೂ ಕಾಲು ನೆಟ್ಗೆ ಇರ್ತವ ಕಣಮ್ಮ, ಅದಕ್ಕೆ ಕೇಳ್ದೆ.
ನಾನ್ ದೆವ್ವ ಅಲ್ಲ, ಮನುಷ್ಯಲೇ.
ಸರಿ, ಏನಾಯ್ತು ನಿನ್ಗೆ? ಯಾಕೆ ಹಿಂಗೆ ನಡ್ ರೋಡಲ್ಲಿ ಕುಂತ್ಕೊಳ್ತಿದ್ಯಲ್ಲ? ನಿನ್ ಗಂಡ ಏನಾರು ಹೊಡೆದು ಬಡ್ದು ಮನೆಯಿಂದ ಆಚೆ ಹಾಕಿದ್ನೇನು? ಹಂಗೇನಾರು ಇದ್ರೆ ಹೇಳು, ಆ ಬಡ್ಡಿ ಗಂಡನ್ಗೆ ನಾನ್ ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ಬುದ್ಧಿ ಕಲ್ಸೋದಿಕ್ಕೆ ನನ್ ಗಂಡ ಇದ್ರೆ ತಾನೆ. ನನ್ ಗಂಡ ಸತ್ತೋದ.
ಏನು ಏನು ನಿನ್ ಗಂಡ ಸತ್ತೋದ್ನ? ಸತ್ತೋಗ್ಲಿ ಬಿಡು, ಹೊಗೆ ಹಾಕಿಸ್ಕನ್ನೆ ಹಾಕಿಸ್ಕಲಿ ಬಿಡು. ಊರ್ಗೊಂದ್ ಪೋಟ, ಊರ್ಗೊಂದ್ ಊಟ, ಗೋಡ್ಗೊಂದ್ ಪೋಟ. ನಮ್ ಸರ್ಕಾರದವರು ಹೋದ ವರ್ಷ ಏಳೇ ಮಕ್ಳು ಸಾಕೊಂತೀರು, ಈ ವರ್ಷ ಒಂದೇ ಮಗು ಸಾಕೊಂತವ್ರೆ. ಬರುವ ವರ್ಷ ಮಕ್ಳೇ ಬೇಡ ಅಂದ್ರು ಅನ್ಬೋದು. ನಮ್ ದೇಶದಲ್ಲಿ ಜನಸಂಖ್ಯೆ ಕಮ್ಮಿ ಆಯ್ತು. ಹೋದ್ರು ಹೋಗ್ಲಿ ಬಿಡು, ನೀ ಯಾಕೆ ಹಿಂಗ್ ಯೋಚನೆ ಮಾಡಿಯೇ?
ಓ, ನೀನು ನೋಡ್ದೇನೋ? ಆ ಓದೋರೆಲ್ಲ ಹೋಗ್ಬಿಡ್ಲಿ, ಎಲ್ಲ ಹೆಂಗಸ್ರು ನಾನೇ ಮಡಿಕೊಬಿಡವ ಅಂತ
ಹಂಗೇನಿಲ್ಲ ಕಣ್ ಹೇಳವ್ವ.
ಗೊತ್ತಾಗೋಯ್ತು ಬಿಡು ನಿನ್ನ ಐಡಿಯಾ ಏನು ಅಂತ. ಯೋ ಅಲ್ಲ ಕಣಯ್ಯ, ಗಂಡ ಹೆಂಡತಿ ಅಂದ್ರೆ ಒಂದ್ ಬಂಡಿಗೆ ಎರಡು ಚಕ್ರ ಇದ್ದಂಗೆ. ಒಂದ್ ಚಕ್ರ ಮುರಿದೋದ್ರೆ ಇನ್ನೊಂದ್ ಚಕ್ರದಲ್ಲಿ ಬಂಡಿ ಮುಂದಕ್ಕೆ ಹೋಯ್ತದೆ ಹೇಳು.
ಅದ್ ಸರಿ, ನಿನ್ ಗಂಡ ಯಾಕೆ ಸತ್ತ?
ಏ, ಮೊದ್ಲು ಎಣ್ಣೆ ವ್ಯಾಪಾರ ಮಾಡ್ತಾ ಇದ್ದ. ಊರಲ್ಲಿರೋ ಹೆಂಗಸರಿಗೆಲ್ಲ ಎಣ್ಣೆಯ ಫ್ರೀಯಾಗಿ ಬುಟ್ಟು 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 ಪೂರ್ತಿ ಲಾಸ್ ಆಗ್ಬಿಟ್ಟ. ಆಮೇಲೆ ಕಾಫಿ ಪುಡಿ ಟೀ ಪುಡಿ ವ್ಯಾಪಾರ ಮಾಡ್ತಾ ಇದ್ದ. ಏನಾಯ್ತು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಕಂಠ ಪೂರ್ತಿ ಕುಡ್ದು ಬಾವಿ ಬಿದ್ದು ಸತ್ತ.
ಬಾಮಿಗೆ ಬಿದ್ದು ಸತ್ತೋದ್ನ? ಯಾರ್ ಬಾಮಿಗೆ? ನಿನ್ಗೆ ಹೇಳ್ದವ್ರು ಯಾರು? ಎಷ್ಟೊತ್ತಲ್ಲಿ ಬಿದ್ದ?
ಊಟ ಮಾಡಿ ಮಲ್ಕೊಂಡಿದ್ನ, ಈ ತರ ಕನ್ಸ್ ಬಿತ್ತು.
ಏನೋ ಥೂ, ನಿನ್ ಬಾಯಿಗೆ ಮಣ್ಣಾಕ. ಕನ್ಸಲ್ ಬಿದ್ದು ಸತ್ತೋಗಿರೋದಕ್ಕೆ ಹಿಂಗ್ ಅಳ್ತಿದ್ಯಲ್ಲ, ನಿನ್ನೇನಾರು ನಾನು ನಿಜವಾಗ್ಲೂ ಮದ್ವೆ ಆದ್ರೆ ಇಷ್ಟೊತ್ತು ಗಂಟ ನೀ ಬಾಯಿ ಪಡ್ಕತ್ತಿದೆ, ಇನ್ನು ಎರಡು ಕೈಲು ಲಾಭ ಲಾಭನ ನಾನ್ ಬಾಯಿ ಪಡ್ಬೇಕಾಯ್ತೆ ಕಣೇ ರತ್ನ.
ಇದ್ಯಾಕೆ ಬಿದ್ರಚ್ಚು ಕೋಟೆಲ್ಲ ಬಿಚ್ಚುತ್ತದೆ? ನನ್ನ ಹೆಸರು ರತ್ನ ಅಂತ ನಿಮಗೆ ಹೆಂಗ್ ಗೊತ್ತಾಯ್ತು?
ಅಯ್ಯೋ, ನಿನ್ನ ಹೆಸರೇ ಅಲ್ಲ, ಪೂರ್ತಿ ನಿನ್ ಜಾತಕ ಎಲ್ಲ ಗೊತ್ತು.
ಆ?
ಇಷ್ಟೊತ್ತು ಗಂಟ ಕನ್ಸಲ್ ಬಿದ್ದು ಸತ್ತೋದ್ ನಾನು ಅಳ್ತಿದ್ದಲ್ಲ, ಅವನು ಬೇರೆ ಯಾರು ಅಲ್ಲ ಕಣೇ ರತ್ನ, ನಾನೇ ಆ ವೀರಭದ್ರ ಭೂಪತಿ ರಂಗ.
ಟೋಪಿ ತೆಗಿಯೋ ಗಂಟ ನೀನೇನ್ ಗೊತ್ತಾಗ್ಲಿಲ್ಲ, ಟೋಪಿ ತೆಗೆದ್ಮೇಲೆ ಖಾಲಿ ಸೈಟ್ ನೋಡಿದ್ಮೇಲೆ ಗೊತ್ತಾಯ್ತು ಇದು ನಮ್ದೇ ಅಂತ. ಏನು ಇದು ನಿನ್ ವೇಷ?
ಅಯ್ಯೋ, ಏನ್ ಹೇಳಲೆ ರತ್ನ, ಎಣ್ಣೆ ವ್ಯಾಪಾರ ಮಾಡಿದ್ನೆ.
ಆ ಆ
ಈ ನಮ್ಮ ಮೂರ್ ಜನ ಇಲ್ಲಿ ಕುಂತಿರೋರು ಎಣ್ಣೆ ತಕ್ಕುವಾಗ ವೀರಭದ್ರು ನಿನ್ ಎಣ್ಣೆ ಅಂತ ಎಣ್ಣೆ ಇಲ್ಲ, ಮತ್ತೊಂದು ಲೀಟ್ರ್ ಕೊಡು ಇನ್ನೊಂದು ಲೀಟ್ರ್ ಕೊಡು ಅಂತ ತಗೊಂಡ್ರು.
ಆ ಆ ಆ ಆ ಆ ಹ್ಮ್ ಆ
ದುಡ್ಡು ಕೇಳಕ್ ಹೋದ್ನೆ, ಅಯ್ಯೋ ನಿನ್ನ ಎಣ್ಣೆಲಿ ಊಟ ಮಾಡಿದ್ಮೇಲೆ ನಮ್ಗೆ ವಾಂತಿ ಆಯ್ತದೆ, ಮೈಯೆಲ್ಲ ಕಚ್ಚಿ ಬತ್ತು, ಏನ್ ಮಾಡ್ಲಿ ದುಡ್ಡು ಹೆಂಗ್ ಕೊಡಮ ಅಂತ ಒಡಿಕೆ ಬಂದ್ರು.
ಆ ಆ
ಹೋಗ್ಲಿ ಅನ್ಬಿಟ್ಟು ಆ ವ್ಯಾಪಾರ ಬಿಟ್ಟು ಹಾಕಿದ್ನೆ.
ಆ
ಟೀ ಪುಡಿ ಕಾಫಿ ಪುಡಿ ವ್ಯಾಪಾರ ಮಾಡ್ದೆ.
ಆ
ಈ ನಮ್ಮ ಅಂಗಡಿಯವ್ರು ಅವರಲ್ಲ, ತಕ ಗಂಟ ಏಣ ಟೀ ಪುಡಿ ಕಾಫಿ ಪುಡಿ ಎಲ್ಲೇಣ ತರುವೆ ನೂರು.
ಆ ಆ ಹ್ಮ್
ತಕ್ಕಂದಾದ್ಮೇಲೆ ದುಡ್ಡು ಕೇಳಕ್ ಹೋದ್ರೆ, ಅಯ್ಯೋ ನಿನ್ನ ಟೀ ಪುಡಿ ಕಾಫಿ ಪುಡಿಯಿಂದ ಟೀ ಕುಡ್ದವ್ರು ನಮಗೆ ಕಾಸು ಕೊಡ್ಲಿಲ್ಲ, ಇನ್ ನಿನ್ಗೆಲ್ಲಪ್ಪ ಏಸ್ಮ ಕಾಸ ಅಂತಂದು ಅವರು ಒಡಿಕ್ ಬಂದ್ರು.
ಆ ಹ್ಮ್ ಆ
ಅದೋಗ್ಲಿ ಅಂತ ಬುಟ್ಟಾಕ್ತೆ. ಈ ದೊಡ್ಡೆಮ್ಮೆ ದನಿನ ವ್ಯಾಪಾರ ಮಾಡಿದೆ.
ಓ, ಅದು ಬೇರೆ ಮಾಡ್ದ ನೀನು?
ಈ ನಮ್ಮ ತಿರ್ಗಾಲ್ ಫಕೀರ್ ಸಾಬ್ರ ಅವನಲ್ಲ, ಆ ಮುಂಡೆ ಮಗ ಅಟ್ಕ ಹೋದ ಕಡ ಅಂತ ಅಟ್ಕ ಹೋದಮ್ಮ, ಮೂರನೇ ಹೆಂಡ್ತಿ ಜೊತೆ ಪರಾರಿ ಅಂತಮ್ಮ.
ಆ ಆ ಆ
ಆ ಬದುಕಿದನೋ ಸತ್ತಿದನೋ ಒಂದೂ ಗೊತ್ತಿಲ್ಲ. ಇನ್ನೇನ್ ಮಾಡ್ನೆ ಅಂತ ಯೋಚನೆ ಮಾಡ್ತಾ ಕುಂತಿದ್ದೆ. ನಮ್ಮೂರ್ಲಿ ಮೋಟ್ರು ಆಡು ಕುರಿ ಎಲ್ಲ ಕಳ್ತನ ಜಾಸ್ತಿ ಆಯ್ತಿತ್ತು.
ಆ
ಈ ಪಂಚಾಯತಿಲಿ ಮೀಟಿಂಗ್ ಕರ್ದಿರು.
ಹ್ಮ್ ಆ
ಆ ಮೀಟಿಂಗ್ ಹೋಗಿದ್ದೆ. ಈ ನಮ್ಮ ಪಂಚಾಯತಿ ಅಧ್ಯಕ್ಷರು ಬಿಲ್ ಕಲೆಕ್ಟರ್ ಎಲ್ಲ ಸೇರಿ ನಮ್ಮೂರ್ಲಿ ಕಳ್ತನ ಹಿಡಿಕೆ ಇವನೇ ಸರಿಯಾದಮ್ಮ, ಇನ್ಯಾರು ಇಲ್ಲ ಅಂತ ತೀರ್ಮಾನ ಮಾಡಿ ಈ ಊರ್ ಕೈ ಗುರ್ಕನ್ ಕೆಲಸ ಕೊಟ್ಟವ್ರೆ ಕಣೇ ರತ್ನ.
ಆ ಆ ನೀನು ಕಳ್ಳ ನುಡಿಯೋ ಕೆಲಸ ಮಾಡ್ತಾ ಇದೀಯಾ?
ಹೌದು.
ನೋಡಕ್ ನೀನೇ ದೊಡ್ಡ ಕಳ್ಳನ್ ಮಗ ಇದ್ದಂಗಿದೀಯಾ.
ಅದ್ ಯಾರೋ ನಿನ್ಗೆ ಈ ಕೆಲಸ ಕೊಟ್ಟವ್ರು?
ಅಯ್ಯೋ, ಹಂಗಿದ್ರೆ ಕಳ್ರ ಹಿಡಿಕ್ ಬೇಕಾರೆ.
ಆಹಾ.
ಕಳ್ರ ಪತ್ತ ಮಾಡು ಪೊಲೀಸ್ನವರು ಪೊಲೀಸ್ ಡ್ರೆಸ್ ಹಾಕೊಂಡು ಹೋಯ್ತಾರೆ.
ಆ. ಆ.
ಅವರು ಕಳ್ರಂಗ್ ಹೋಗಿ ಹಿಡಿದು.
ಅದಕ್ಕೆ ಕಣೋ ಇಷ್ಟೊಂದು ಯೋಚನೆ ಮಾಡಿ ಮಾಡಿ ಮಾಡಿನೇ ಮುಂದ್ಗಡೆ ಅಷ್ಟು ಹೊಂಟೋಗಿರೋದು ನಿನಗೆ. ಇನ್ಮೇಲೆ ಯೋಚನೆ ಮಾಡಕ್ ಹೋಗ್ಬೇಡ, ಇರೋವು ಉದುರೋಯ್ತವೆ. ಆಯ್ತಾ? ಬರ್ತೀನಿ, ನಂಗೆ ನಿದ್ದೆ ಬತ್ತೈತೆ, ಹೋಯ್ತೀನಿ ನಾನು.
ಏ ರತ್ನ, ಏ ರತ್ನ, ಅಯ್ಯೋ
ಏನೋ ನಿಂದು?
ನಿಂತ್ಕೊಳ, ನಿನ್ಗೆ ನಿದ್ದೆ ಬರ್ತಾ ಇದೆ, ನನ್ಗೆ ಇಲ್ಲಿ ಚಳಿ ಹಿಡಿತಾ ಇದೆ.
ಓ, ಇಷ್ಟೋ ತನಕ ಬೇವರು ತೊಡ್ಕ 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 ಅಂತ ತೊಟ್ಟಿಗ್ತಾ ಇತ್ತು. ಇವನಿಗೆ ಅದ್ ಯಾವ ಮೂಲೆ ಚಳಿ ಐತೈತೋ. ಚಳಿ ಐತೈತೆ ತಾನೆ, ಹೋಗು ಅಲ್ಲಿ ದೇವಸ್ಥಾನದ ಗೋಡೆ ಐತೆ, ಉಜ್ಕೋಗು.
ಅಲ್ಲ, ದೇವಸ್ಥಾನದ ಮನೆಗೆ ಯಾಕಂದ್ರೆ ಊರ್ ಕಾಯೋರು ಯಾರು?
ಹಾ.
ಅದಕ್ಕೆ ಏನು ಬೇಡ, ನಾ ಮಿತ್ಲಲ್ಲಿ ಹೋಗ್ಬಿಟ್ಟು ಇಬ್ರು ಬೆಂಕಿ ಹಾಕೊಂಡು ಸ್ವಲ್ಪ ಮೈ ಬೆಚ್ಚಗೆ ಮಾಡ್ಕೊಂಬ ಬಾ ಅಷ್ಟೇ.
ಹಾ. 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 ಇತ್ಲಲ್ಲಿ ತಡ್ದಿಲ್ಲ ನಾನು ಹೊಡ್ತವ ನೀನು.
ಹೌದು.